ನಮಸ್ಕಾರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದ ಆಸ್ಪತ್ರೆ ಬಿಜೈ ಮಂಗಳೂರು ಅರ್ಪಿಸುವಂತಹ SDM Ayurveda Amrita Sanjeevini ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Likhitha Prajwal. ಇವತ್ತಿನ ನಮ್ಮ SDM Ayurveda Amrita Sanjeevini ಕಾರ್ಯಕ್ರಮದಲ್ಲಿ ಬೊಜ್ಜುತನ ನಿವಾರಣೆಗೆ ಆಯುರ್ವೇದ ಪರಿಹಾರ ಎಂಬ ವಿಷಯದ ಬಗ್ಗೆ ಮಾಹಿತಿನ ತಿಳ್ಕೊಳ್ಳಿಕ್ಕಿದ್ದೇವೆ. ಈ ಮಾಹಿತಿನ ಕೊಡ್ಲಿಕ್ಕೆ ನಮ್ಮ ಜೊತೆ Udupi ಯ SDM Ayurveda ಕಾಲೇಜಿನ ಸ್ವಸ್ಥ ವೃತ್ತ ವಿಭಾಗದ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿರುವಂತಹ ಡಾಕ್ಟರ್ ಸೌಮ್ಯ ಭಟ್ ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ನಮಸ್ತೆ ಡಾಕ್ಟರ್. ಈಗ ಮೊದಲನೇದಾಗಿ ಆಯುರ್ವೇದದಲ್ಲಿ ಬೊಜ್ಜುತನದ ಬಗ್ಗೆ, ಯಾವ ಆಯುರ್ವೇದ ಶಾಸ್ತ್ರದಲ್ಲಿ ಬೊಜ್ಜುತನದ ಬಗ್ಗೆ ಏನ್ ಹೇಳಿದ್ದಾರೆ ಅನ್ನುವಂಥ?
ಸಾಮಾನ್ಯವಾಗಿ ನಾವು ಈಗ ನೋಡ್ತಾ ಇರೋ ಹಾಗೆ ಸ್ಥೂಲ ದೇಹಿಗಳು ಅಥವಾ ಬೊಜ್ಜುತನದಿಂದ ಕೂಡಿದ ದೇಹ ಇರುವಂಥವರನ್ನ ಸಮಾಜದಲ್ಲಿ ಒಂದು ರೀತಿ ಕೀಳರಿಮೆ ದೃಷ್ಟಿಯಿಂದ ನೋಡಲಾಗ್ತದೆ. ಅವರನ್ನ ತಮಾಷೆಯ ವಸ್ತುವಾಗಿ ಪರಿಗಣಿಸ್ತಾರೆ. ಅವರನ್ನ ಸಾಮಾನ್ಯವಾಗಿ ಎಲ್ಲ ರೀತಿಯ ಚಟುವಟಿಕೆಗಳಿಗೆ ಅವರನ್ನ ಭಾಗಿಯಾಗೋದಕ್ಕೆ ನಾವು ಅವಕಾಶ ಕೊಡೋದಿಲ್ಲ. ಇದನ್ನೇ ಆಯುರ್ವೇದ ಶಾಸ್ತ್ರದಲ್ಲಿ ನಿಂದಿತ ಪುರುಷರು ಅಂತ ಹೇಳ್ತಾರೆ. ಅಂದ್ರೆ ಕೇವಲ ಸಾಮಾಜಿಕ ದೃಷ್ಟಿಯಿಂದ ನಿಂದನೆ ಮಾತ್ರ ಅಲ್ಲ, ಚಿಕಿತ್ಸಾ ದೃಷ್ಟಿಯಿಂದ ನೋಡಿದ್ರೂ ಕೂಡ ಈ ಸ್ಥೂಲ ದೇಹ ಹೊಂದಿರುವಂಥವರಿಗೆ ಚಿಕಿತ್ಸೆ ಕೊಡೋದು ಬಹಳ ಕಷ್ಟವೇ ಆಗಿರ್ತದೆ. ಸ್ಥೌಲ್ಯವೇ ಒಂದು ಸಮಸ್ಯೆ ಅಂತ ಹೇಳಬಹುದು. ಜೊತೆಗೆ ಸ್ಥೌಲ್ಯತನಕ್ಕೆ ಹೊಂದಿಕೊಂಡಂತಹ ಅನೇಕ ವಿಧದ ಆರೋಗ್ಯ ತೊಂದರೆಗಳು ಕೂಡ ಇವರಲ್ಲಿ ಕಾಣಿಸಿಕೊಳ್ತವೆ. ಹಾಗಾಗಿ ಒಟ್ಟು ರೀತಿಯಿಂದ ಹೇಳುವಾಗ ಪ್ರತಿಯೊಂದು ವಿಷಯಕ್ಕೂ ಈ ಸ್ಥೂಲ ದೇಹಿಗಳಿಗೆ ಚಿಕಿತ್ಸೆ ಕೊಡುವುದು ಕಷ್ಟ. ಅವರಿಗೆ ಚಿಕಿತ್ಸೆಗೆ ಒಳಗಾಗುವುದು ಕಷ್ಟವೇ ಇರ್ತದೆ. ಸೊ ಹಾಗಾಗಿ ಇಂಥವರನ್ನ ನಿಂದಿತ ಪುರುಷರು ಅಂತ ಹೇಳಿ ಪರಿಗಣಿಸ್ತಾರೆ. ಇದು ನಮ್ಮ ಶಾಸ್ತ್ರದಲ್ಲಿ ಹೇಳಿರುವಂತಹ ಉಲ್ಲೇಖ. ಇದರ ಜೊತೆಗೆ ಸ್ಥೌಲ್ಯದ ಬಗ್ಗೆ ಹಲವಾರು ಮಾಹಿತಿಗಳನ್ನು ಆಯುರ್ವೇದ ಶಾಸ್ತ್ರದಲ್ಲಿ ಬಹಳ ವಿವರವಾಗಿ ಹೇಳಿದ್ದಾರೆ.
ಓಕೆ ಡಾಕ್ಟರ್, ಅದೇ ರೀತಿ ಈಗ ಬೊಜ್ಜುತನ ಯಾವುದರಿಂದ ಉಂಟಾಗ್ತದೆ ಅನ್ನುವಂಥ, ಅವ್ರ ದೇಹದಲ್ಲಿ ಆ ಬೊಜ್ಜು ಯಾವುದರಿಂದ ಉಂಟಾಗ್ತದೆ?
ನಮ್ಮ ದೇಹವನ್ನ ನಾವು ಈಗ ಈ ಸೃಷ್ಟಿ ಉತ್ಪತ್ತಿ ಕ್ರಮದಲ್ಲೇ ಹೇಳುವ ಹಾಗೆ ನಮ್ಮ ದೇಹವು ರಚನೆ ಹೊಂದುವಾಗಲೇ ಕೆಲವೊಂದಷ್ಟು ಅಂಶಗಳು ಬಹಳ ಪ್ರಾಮುಖ್ಯತೆಯನ್ನ ವಹಿಸ್ತವೆ. ಮುಖ್ಯವಾಗಿ ನಾವು ಸೇವಿಸುವಂತಹ ಆಹಾರ, ಪಾಂಚಭೌತಿಕ ತತ್ವ ಒಳಗೊಂಡಿರುವಂತಹ ಈ ಆಹಾರದಲ್ಲಿ ಪೃಥ್ವಿ ಹಾಗೂ ಜಲತತ್ವವು ಬಹಳ ಅತ್ಯಧಿಕವಾಗಿ ಸೇವನೆ ಮಾಡುವಂಥದ್ದು. ಅಂದ್ರೆ ನಾವು ಗುರು ಆಹಾರ, ಮಧುರ ಆಹಾರ ಅಂತ ಹೇಳ್ತೇವೆ. ಅಂದ್ರೆ ಜೀರ್ಣಕ್ರಿಯೆಗೆ ಬಹಳ ಹೊತ್ತು ತೆಗೆದುಕೊಳ್ಳುವಂತಹ ಆಹಾರಗಳಿರಬಹುದು, ಅಥವಾ ಸಿಹಿ ಪದಾರ್ಥಗಳು, ಕೊಬ್ಬಿನ ಅಂಶ ಹೆಚ್ಚಾಗಿ ಇರುವಂತಹ ಪದಾರ್ಥಗಳು, ಏನಾದರೂ ಹಾಲಿನಿಂದ ಮಾಡಿರುವಂತಹ ಉತ್ಪನ್ನಗಳಿರ್ಬೋದು, ಮಾಂಸಲ ಪದಾರ್ಥಗಳಿರಬಹುದು, ಇವು ಶರೀರದ ಕೊಬ್ಬನ್ನು ಹೆಚ್ಚಿಸುವಲ್ಲಿ ಪೂರಕವಾಗಿರ್ತದೆ. ಇಂತಹ ಪದಾರ್ಥಗಳನ್ನು ಅತ್ಯಧಿಕವಾಗಿ ಸೇವನೆ ಮಾಡುವಂಥದ್ದು. ಯಾಕಂತ ಹೇಳಿದ್ರೆ ನಮ್ಮ ದೇಹದಲ್ಲಿ ಕೆಲವೊಂದಷ್ಟು ಪ್ರಮಾಣದ ಕೊಬ್ಬು ಬಹಳ ಅವಶ್ಯಕವಾಗಿರ್ತದೆ. ಆದರೆ ಬೇಕಾದ ಪ್ರಮಾಣಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಸೇವನೆ ಮಾಡುವುದರಿಂದ ಈ ಕೊಬ್ಬು ವ್ಯಯ ಆಗೋದಿಲ್ಲ ಅಥವಾ ಇದು ಸರಿಯಾದ ರೀತಿಯಲ್ಲಿ ಪಚನ ಆಗದೆ ನಮ್ಮ ದೇಹದಲ್ಲಿ ಶೇಖರಣೆಗೊಳ್ತಾ ಹೋಗ್ತದೆ.
ಇದನ್ನೇ ಬೊಜ್ಜುತನಕ್ಕೆ ಮೂಲ ಕಾರಣವಾಗಿ ಪರಿಗಣಿಸಬಹುದು. ಬೊಜ್ಜುತನ ಬಗ್ಗೆ ಹೇಳುವಾಗ ಎಡಿಪೋಸ್ ಟಿಶ್ಯೂಸ್ ಅಂತ ಹೇಳ್ತಾರೆ. ಅಂದ್ರೆ ಇದು ಫ್ಯಾಟ್ ಸೆಲ್ಸ್, ನಮ್ಮ ದೇಹದ ಒಳಗೆ ಇರುವಂತಹ ಏನು ಫ್ಯಾಟ್ ಜೀವಕೋಶಗಳು, ಕೊಬ್ಬಿನ ಅಂಶವನ್ನು ಹೊಂದಿರುವಂತಹ ಜೀವಕೋಶಗಳು. ಒಂದು ಈ ಜೀವಕೋಶಗಳ ಗಾತ್ರದಲ್ಲೇ ಹೆಚ್ಚಳ ಉಂಟಾಗ್ತದೆ ಅಥವಾ ಈ ಜೀವಕೋಶದ ಸಂಖ್ಯೆಯಲ್ಲೇ ಹೆಚ್ಚಳ ಉಂಟಾಗ್ತದೆ. ಯಾವುದೇ ರೀತಿ ಆದರೂ ಕೂಡ ಮನುಷ್ಯ ಸ್ಥೂಲ ದೇಹವನ್ನು ಹೊಂದುವಂಥದ್ದು. ಇದು ನಮ್ಮ ಆಹಾರದಿಂದಾಗಿ ಬರ್ತದೆ. ಇನ್ನೊಂದು ಆಹಾರದ ಕಾರಣ ಅಂತ ಹೇಳಿದ್ರೆ ಕ್ಯಾಲೋರಿ ಅಥವಾ ಅತ್ಯಧಿಕ ಶಕ್ತಿಯನ್ನು ನಮ್ಮ ದೇಹಕ್ಕೆ ಕೊಡುವಂತಹ ಆಹಾರವನ್ನು ನಾವು ತೆಗೆದುಕೊಳ್ಳುವಂಥದ್ದು. ಅಂದರೆ ಆ ಶಕ್ತಿಯನ್ನು ವ್ಯಯ ಮಾಡಿ ಹೋದರೆ ಅದು ಕೊಬ್ಬಾಗಿ ಪರಿವರ್ತನೆ ಆಗೋದಿಲ್ಲ. ಆದರೆ ಎಷ್ಟು ಶಕ್ತಿ ಬೇಕು ಅದಕ್ಕಿಂತ ಹೆಚ್ಚಳವಾಗಿ ಸೇವನೆ ಮಾಡುವುದರಿಂದ ಈ ಎಲ್ಲ ಅಂಶಗಳು ಅಧಿಕವಾಗಿ ಶೇಖರಣೆ ಆಗ್ತಾ ಹೋಗ್ತದೆ. ಇದು ಕೊಬ್ಬಾಗಿ ಪರಿವರ್ತನೆ ಆಗ್ತದೆ. ಇದು ಸ್ಥೌಲ್ಯಕ್ಕೆ ಮುಖ್ಯವಾಗಿ ಹೇಳುವಂತಹ ಆಹಾರಜ ಕಾರಣಗಳು. ನಂತರ ಹೇಳುವುದಾದ್ರೆ ನಮ್ಮ ಜೀವನ ಶೈಲಿ. ಈಗ ದೈಹಿಕ ಚಟುವಟಿಕೆಗಳು ಬಹಳ ಕಡಿಮೆ ಪ್ರಮಾಣದಲ್ಲಿ ಇರುವಂತಹ ನಮ್ಮ ಕೆಲಸ ಕಾರ್ಯಗಳು, ಬಹುಶಃ ಕುಳಿತೇ ಮಾಡುವ ಕೆಲಸ ಕಾರ್ಯಗಳಿರಬಹುದು, ಟೇಬಲ್ ವರ್ಕ್ ಅಂತ ಕರಿತೇವೆ. ಅಥವಾ ಟೇಬಲ್ ವರ್ಕ್ ಮಾಡುವಂತಹವರು ಇತರ ದೈಹಿಕ ಚಟುವಟಿಕೆಗಳಲ್ಲಿ ಭಾಗವಹಿಸದೇ ಹೋಗುವಂಥದ್ದು. ಇವೆಲ್ಲ ಕಾರಣದಿಂದಾಗಿ ನಮ್ಮ ದೇಹಕ್ಕೆ ಎಷ್ಟು ಫ್ಯಾಟ್ ಬರ್ನ್ ಮಾಡಬಹುದು ಆ ಸಾಧ್ಯತೆಗಳು ಕಡಿಮೆ ಆಗ್ತಾ ಹೋಗ್ತದೆ. ಇದು ಕೂಡ ನಮ್ಮ ಬೊಜ್ಜುತನವನ್ನ ಹೆಚ್ಚು ಮಾಡ್ತಾ ಹೋಗ್ತದೆ, ತೂಕದ ಹೆಚ್ಚಳ ಆಗ್ತಾ ಹೋಗ್ತದೆ. ಇದು ವಿಹಾರಜ ಅಥವಾ ತಪ್ಪಾದ ಜೀವನ ಶೈಲಿಯ ಒಂದು ಅಭ್ಯಾಸದಿಂದ ಆಗುವಂತಹ ಕಾರಣಗಳು. ಇದು ಬಿಟ್ಟರೆ ಕೆಲವೊಂದಷ್ಟು ಅನಾರೋಗ್ಯ ಪರಿಸ್ಥಿತಿಯಿಂದಾಗಿ ಕೆಲವೊಂದಷ್ಟು ಔಷಧಗಳನ್ನ ನಿತ್ಯ ತಗೊಳ್ಳುವ ಪರಿಸ್ಥಿತಿ ಇರಬಹುದು. ಕೆಲವೊಂದು ಅದರ ಸೈಡ್ ಎಫೆಕ್ಟ್ ಆಗಿ ಹೇಳುವಂಥದ್ದು, ಅಂತಹ ಕೆಲವು ಮೆಡಿಸಿನ್ಸ್ ಇಂದಾಗಿ ಕೂಡ ಈ ಬೊಜ್ಜುತನ ಹೆಚ್ಚಾಗಬಹುದು. ಅದು ಬಿಟ್ಟರೆ ನಾವು ಹೆರಿಡಿಟಿ ಅಂತ ಕರಿತೇವೆ, ಬೀಜದೋಷ. ಅಂದ್ರೆ ನಿಮಗೆ ಫ್ಯಾಮಿಲಿ ಹಿಸ್ಟ್ರಿ ಇರಬಹುದು, ತಂದೆ ತಾಯಿ ಅಥವಾ ನಿಮ್ಮ ಪೂರ್ವಜರಲ್ಲಿ ಸ್ಥೂಲ ದೇಹ ಹೊಂದಿರುವಂತಹ ಒಂದು ಹಿಸ್ಟ್ರಿ ಇದೆ ಅಂತ ಹೇಳಿ ಆದ್ರೆ ಅಂಥವರಲ್ಲಿ, ಅಂತಹ ಕುಟುಂಬಗಳಲ್ಲಿ ಬೊಜ್ಜುತನವು ಸಾಮಾನ್ಯವಾಗಿ ಕಂಡು ಬರ್ತದೆ. ಇವು ಸಾಮಾನ್ಯವಾಗಿ ಹೇಳಲಾದಂತಹ ಕಾರಣಗಳು.
ಕಾರಣಗಳು. ಅದೇ ರೀತಿ ಈಗ ಬೊಜ್ಜುತನವನ್ನು ತಡೆಗಟ್ಟಲಿಕ್ಕೆ ಏನಾದ್ರು ಉಪಾಯ ಇದೆಯಾ ಅಥವಾ ತೂಕ ಇಳಿಸ್ಲಿಕ್ಕೆ ಏನಾದ್ರೂ ವಿಧಾನಗಳಿದ್ಯಾ? ಇದನ್ನು ಆಯುರ್ವೇದದಲ್ಲಿ ಏನಾದ್ರೂ ಉಲ್ಲೇಖಗಳಿವೆಯಾ?
ಖಂಡಿತ ಇದೆ. ಯಾಕಂತ ಹೇಳಿದ್ರೆ ಈ ಬೊಜ್ಜುತನ ಆಗ್ಲೇ ಹೇಳಿದ ಹಾಗೆ ಅದುವೇ ಒಂದು ತೊಂದರೆ, ಅದರ ಜೊತೆಗೆ ಹಲವಾರು ರೀತಿಯಾದಂತಹ ಇನ್ನಿತರ ಆರೋಗ್ಯ ಸಮಸ್ಯೆಗಳು ಕೂಡ ನಮಗೆ ಕಂಡು ಬರ್ತದೆ. ಆಗ್ಲೇ ಹೇಳಿದ ಹಾಗೆ ಕೊಬ್ಬಿನ ಅಂಶ ಹೆಚ್ಚಳ ಆಗೋದ್ರಿಂದಾಗಿ ನಮ್ಮ ಶರೀರದಲ್ಲಿ ಇರುವಂತಹ ರಕ್ತನಾಳಗಳೇನಿದೆ ಅದರ ಒಳಭಾಗದಲ್ಲಿ ಕೊಬ್ಬುಗಳ ಶೇಖರಣೆ ಆಗ್ತಾ ಹೋದ ಹಾಗೆ ರಕ್ತದ ಸುಲಭ ಗತಿಗೆ ಇದು ಅಡಚಣೆಯನ್ನ ಉಂಟು ಮಾಡ್ತದೆ. ಸಾಮಾನ್ಯವಾಗಿ ಇವು ಸಣ್ಣ ಪುಟ್ಟ ರಕ್ತನಾಳಗಳನ್ನ ಬ್ಲಾಕ್ ಕೂಡ ಮಾಡುವಂತ ಸಾಧ್ಯತೆ ಇರ್ತದೆ. ಇದರಿಂದಾಗಿ ಹಾರ್ಟ್ ಅಟ್ಯಾಕ್, ಸ್ಟ್ರೋಕ್ ಇಂತಹ ಹಲವಾರು ರೀತಿಯ ಗಂಭೀರ ಪರಿಣಾಮಗಳು ದೇಹದಲ್ಲಿ ಆಗ್ತದೆ. ಇವೆಲ್ಲವನ್ನು ತಡೆಗಟ್ಟಬೇಕು ಅಂತ ಹೇಳಿ ಆದ್ರೆ ಇವುಗಳ ಮೂಲ ಕಾರಣ ಏನು ಅಂತ ಹೇಳಿ ನಾವು ಮುಖ್ಯವಾಗಿ ಕಂಡುಹಿಡಿಬೇಕಾಗ್ತದೆ. ಇದು ಆಹಾರಜ ಕಾರಣದಿಂದಾಗಿ ಬಂದಿರುವಂತಹ ಬೊಜ್ಜು ಅಥವಾ ಇದು ಯಾವುದಾದ್ರೂ ಔಷಧದಿಂದಾಗಿ ನಮ್ಮ ದೇಹದ ತೂಕ ಹೆಚ್ಚಾಗ್ತಾ ಇದೆಯಾ, ಅಥವಾ ನಮ್ಮ ತಪ್ಪಾಗಿ ನಾವು ಅಭ್ಯಾಸ ಮಾಡ್ತಾ ಇರುವ ಜೀವನ ಶೈಲಿಯೇ ಇದಕ್ಕೆ ಒಂದು ಕಾರಣವ, ಯಾವುದು ಕಾರಣ ಅಂತ ಹೇಳಿ ಫಸ್ಟ್ ನಾವು ತಿಳ್ಕೊಂಡ್ರೆ ಅದಕ್ಕೆ ಪೂರಕವಾದಂತಹ ಚಿಕಿತ್ಸಾ ಕ್ರಮವನ್ನ ನಾವು ಇದಕ್ಕೆ ಬೇಕಾದಂಥದ್ದು ಅಳವಡಿಸಿಕೊಳ್ಳುವಂಥದ್ದು. ಮುಖ್ಯವಾಗಿ ಇಂತಹ ಬೊಜ್ಜು ದೇಹ ಹೊಂದಿರುವಂತಹವರಲ್ಲಿ ಕರ್ಮ ಮಾಡುವಂತಹ ಸಾಮರ್ಥ್ಯ ಬಹಳ ಕಡಿಮೆ ಇರ್ತದೆ. ಅಂದ್ರೆ ಸ್ವಲ್ಪವೇ ಸ್ವಲ್ಪ ದೈಹಿಕ ಚಟುವಟಿಕೆಗಳಿಗೆ ಒಳಪಟ್ಟ ಕೂಡಲೇ ಅವರಿಗೆ ಸುಸ್ತಾಗುವಂಥದ್ದು ಎಲ್ಲ ಜಾಸ್ತಿ ಇರ್ತದೆ. ಅಂತಹ ಸಂದರ್ಭದಲ್ಲಿ ಅವರಲ್ಲಿ ದೇಹದ ಚಟುವಟಿಕೆಗೆ ಪೂರಕವಾಗಿರುವಂತಹ ಆಹಾರಗಳು, ಅಂದ್ರೆ ಆಗ್ಲೇ ಹೇಳಿದ ಹಾಗೆ ಪಚನಕ್ಕೆ ದೀರ್ಘಕಾಲ ತಗೊಳ್ಳುವಂತಹ ಆಹಾರಗಳನ್ನು ಕೊಡುವುದರಿಂದ ಮತ್ತಷ್ಟು ತೂಕದ ಹೆಚ್ಚಳ ಆಗ್ತದೆ. ಹಾಗಾಗಿ ಇಂಥವರಿಗೆ ಲಘುವಾಗಿ ಇರುವಂತಹ ಆಹಾರ ಪದಾರ್ಥಗಳು, ಅಂದ್ರೆ ಲಘುಗುಣ, ಇದು ದೇಹದ ಹಗುರತೆಗೆ ಕಾರಣ ಆಗ್ತದೆ.
ಅಂದ್ರೆ ಯಾವುದೆಲ್ಲ ಫುಡ್ ಐಟಮ್ಸ್?
ಮುಖ್ಯವಾಗಿ ಹೇಳಬೇಕಾದ್ರೆ ಸ್ವಲ್ಪ ಹಳೆಯದಾದಂತಹ ಧಾನ್ಯಗಳು, ಅಕ್ಕಿ ಇರ್ಬೋದು, ಹೆಸರು ಕಾಳು, ತೊಗರಿ ಬೇಳೆ, ಈ ಥರ. ನಮಗೆ ಸಮತೂಕದ ಆಹಾರ ಬಹಳ ಮುಖ್ಯ. ಏನು ಆಹಾರ ತೆಗೆದುಕೊಳ್ತೇವೆ ಅದರಲ್ಲಿ ಎಲ್ಲ ಪೋಷಕಾಂಶಗಳು ಸರಿಯಾದ ಪ್ರಮಾಣದಲ್ಲಿ ಪೂರೈಕೆ ಆಗುವಂಥದ್ದು ತುಂಬ ಮುಖ್ಯ. ಆದರೆ ಬೊಜ್ಜುತನವನ್ನು ನಿವಾರಣೆ ಮಾಡಬೇಕು ಅಂತೇಳಿ ಆದರೆ ಸುಲಭವಾಗಿ ಪಚನೆ ಆಗುವಂಥದ್ದು ಆಗಲೇ ಹೇಳಿದಾಗೆ ಹೆಸರು ಕಾಳು, ಅಕ್ಕಿ, ಮತ್ತೆ ಕೆಲವೊಂದಷ್ಟು ಸಿರಿಧಾನ್ಯಗಳ ಬಳಕೆ ಕೂಡ ಇಲ್ಲಿ ಮಾಡಬಹುದು. ಇವುಗಳು ಶೀಘ್ರ ಪಚನವೂ ಆಗ್ತದೆ ಮತ್ತು ಫೈಬರ್ ರಿಚ್ ಡಯಟ್ ಅಂತ ಏನು ಹೇಳ್ತೇವೆ, ಅಂದ್ರೆ ಇವುಗಳು ತರಕಾರಿಗಳಲ್ಲಿ ಈ ಅಂಶ ತುಂಬ ಹೆಚ್ಚಾಗಿರ್ತದೆ. ಪಡುವಲಕಾಯಿ, ಹೀರೆಕಾಯಿ, ಕುಂಬಳಕಾಯಿ, ಸೋರೆ, ಈ ಥರದ ತರಕಾರಿಗಳನ್ನು ಹೆಚ್ಚಾಗಿ ಬಳಸುವುದರಿಂದ ನಮ್ಮ ದೇಹದಲ್ಲಿರುವ ಅತ್ಯಧಿಕ ಏನು ಅಂಶಗಳಿರ್ತವೆ ಅವನ್ನೆಲ್ಲ ಡಿಟಾಕ್ಸಿಫೈ ಮಾಡುವಂಥದ್ದು, ಅಂದರೆ ಶರೀರದಿಂದ ಹೊರಹಾಕುವಂಥ ಕೆಲಸವನ್ನು ಕೂಡ ಈ ಪದಾರ್ಥಗಳು ಮಾಡ್ತದೆ. ಇಂತಹ ಆಹಾರ ಪದಾರ್ಥಗಳು ಮತ್ತು ಕೊಬ್ಬಿನ ಪದಾರ್ಥಗಳನ್ನು ಆದಷ್ಟು ಕಡಿಮೆ ಸೇವನೆ ಮಾಡುವಂಥದ್ದು. ಹಾಗೂ ಮಾಂಸಂ ಮಾಂಸೇನ ವರ್ಧತೆ ಅಂತ ನಾನ್ ವೆಜ್ ಡಯಟ್ ಹೆಚ್ಚಾಗಿ, ಯಾಕಂದ್ರೆ ಇವುಗಳ ಏನು ಬೇಯಿಸ್ಲಿಕ್ಕೂ ಇದಕ್ಕೆ ಹೆಚ್ಚಿನ ಸಮಯವೂ ಬೇಕು, ಅದು ಪಚನ ಆಗ್ಲಿಕ್ಕೂ ಅಷ್ಟೇ ಸಮಯ ಬೇಕು. ಮತ್ತೆ ಅದರ ಮುಖ್ಯ ಗುಣ ಏನಂತ ಹೇಳಿದ್ರೆ ಶರೀರದಲ್ಲಿರುವ ಮಾಂಸ ಮೇದ ಧಾತುಗಳನ್ನು ಹೆಚ್ಚಿಸುವಂಥದ್ದು. ಹಾಗಾಗಿ ಆದಷ್ಟು ಈ ಒಂದು ಅಂಶವನ್ನ ಮನಸ್ಸಲ್ಲಿ ಇಟ್ಟುಕೊಂಡು ಆದಷ್ಟು ಮಾಂಸಲ ಪದಾರ್ಥಗಳ ಸೇವನೆಯನ್ನ ಕಡಿಮೆ ಮಾಡೋದು. ಮಾಡಲೇಬೇಕು ಅಂತ ಆದ್ರೆ ಅದನ್ನ ಬೇರೆ ರೀತಿಯಾಗಿ, ಹೇಗಂದ್ರೆ ಮಾಂಸರಸ, ಸೂಪ್, ಈ ರೀತಿಯಲ್ಲಿ ಸೇವನೆ ಮಾಡೋದ್ರಿಂದ ಅಷ್ಟೊಂದು ಕೊಬ್ಬಿನ ಅಂಶ ಹೆಚ್ಚಾಗಿ ಆಗೋದಿಲ್ಲ ದೇಹದಲ್ಲಿ. ಈ ರೀತಿಯಾಗಿ ಕೆಲವೊಂದಷ್ಟು ಆಹಾರವನ್ನು ನಾವು ಪ್ರೊಸೆಸ್ ಮಾಡುವ ರೀತಿಯಲ್ಲಿ ಬದಲಾವಣೆ ತಂದುಕೊಂಡ್ರೆ ಬೊಜ್ಜು ಶೇಖರಣೆ ಆಗೋದ್ರಿಂದ ನಮ್ಮ ದೇಹವನ್ನು ಕಾಪಾಡಿಕೊಳ್ಳಿಕ್ಕೆ ಆಗ್ತದೆ.
ಅಂದ್ರೆ ಅವರ ಆಹಾರ ಕ್ರಮದಲ್ಲಿ ಅವರದ್ದು ಬೊಜ್ಜುತನ ನಿವಾರಣೆ
ಮಾರ್ಪಾಡು ಮಾಡ್ಕೊಳ್ಬೇಕಾಗ್ತದೆ. ಹೌದು, ಇದು ಆಹಾರಜ. ಹಾಗೂ ಬಿಟ್ರೆ ಮುಖ್ಯವಾಗಿ ನಾವು ಮಾಡುವಂತಹ ವ್ಯಾಯಾಮ, ಯಾಕಂದ್ರೆ ಮನುಷ್ಯನ ದೇಹಕ್ಕೆ ವ್ಯಾಯಾಮ ಅತ್ಯಂತ ಅಗತ್ಯ. ಲಾಘವಂ ಕರ್ಮ ಸಾಮರ್ಥ್ಯಂ ಅಂತ ಹೇಳ್ತಾರೆ. ಅಂದ್ರೆ ಶರೀರದ ಲಘುತ, ಅಂದ್ರೆ ದೇಹ ಒಂದು ಹಗುರಾಗಿ ಇರುವಂತಹ ಒಂದು ಪ್ರಕ್ರಿಯೆ. ಮತ್ತೊಂದು ಕರ್ಮ ಸಾಮರ್ಥ್ಯ, ನಮ್ಮ ದೇಹದ ದಾರ್ಢ್ಯ, ನಾವು ಕೆಲಸ ಕಾರ್ಯಗಳನ್ನು ಮಾಡುವಲ್ಲಿ ಹೆಚ್ಚಿನ ಕ್ಷಮತೆ, ಇದನ್ನೆಲ್ಲ ನಮ್ಮ ದೇಹಕ್ಕೆ ಕೊಡುವಂಥದ್ದು ನಾವು ನಿಯಮಿತವಾಗಿ ಅಭ್ಯಾಸ ಮಾಡುವಂತಹ ವ್ಯಾಯಾಮಗಳು. ಇದು ಇದ್ದ ಹಾಗೆ ಮೇಧಸಹ ಪ್ರವಿಲಾಯನ, ಅಂದ್ರೆ ಮೇಧಸ್ಸು, ನಮ್ಮ ದೇಹದಲ್ಲಿ ಶೇಖರಣೆಗೊಂಡ ಕೊಬ್ಬನ್ನು ಕರಗಿಸುವಂಥ ಕೆಲಸವನ್ನ ಮಾಡ್ತದೆ ಯಾವುದು? ವ್ಯಾಯಾಮ. ಹಾಗಾಗಿ ನಿಯಮಿತ ವ್ಯಾಯಾಮ ತೂಕ ಇಳಿಸುವಲ್ಲಿ ಬಹಳ ಮುಖ್ಯವಾದ ಪಾತ್ರವನ್ನ ಹೊಂದುತ್ತದೆ. ಇದು ವ್ಯಾಯಾಮ.
ವ್ಯಾಯಾಮದಿಂದ ಆಗುವಂಥದ್ದು.
ಹೌದು
ಅದಲ್ಲದೆ ಈಗಿನ ಯುವಜನತೆ ಅನ್ನುವಂಥದ್ದು ಜಿಮ್ ಇರ್ಬೋದು ಅಥವಾ ಡಯೆಟ್ ಅಥವಾ ಉಪವಾಸದಿಂದಾಗಿ ತುಂಬಾ ಅವರ ವೆಯ್ಟ್ ಅನ್ನ ಕಂಟ್ರೋಲ್ ಮಾಡುವಂತ ಕೆಲಸನ ಮಾಡ್ತಿದ್ದಾರೆ. ಅಂಥವ್ರಿಗೆ ನೀವೇನ್ ಹೇಳ್ತೀರಾ?
ಹೌದು, ಈಗಿನ ಟ್ರೆಂಡ್ ಆಗಿ ನಾವು ಕಂಡು ನೋಡ್ತಾ ಇರುವಂತಹದ್ದು ಬಹಳ ಬೇಗನೆ ತೂಕ ಇಳಿಸಿಕೊಳ್ಬೇಕು ಅನ್ನೋ ಒಂದು ಅವಸರದ ವಿಧಾನ. ಇದಕ್ಕೋಸ್ಕರ ಈಗಿನವರು ಕೆಲವೊಂದು ಡಯಟಿಂಗ್ ಟೆಕ್ನಿಕ್ ಇರ್ಬೋದು, ಕೆಲವೊಂದು ಹೆವಿ ಎಕ್ಸಸೈಸಿಂಗ್ ಪ್ಯಾಟರ್ನ್ ಇರ್ಬೋದು, ಇಂಥ ಕೆಲವೊಂದು ವಿಧಾನಗಳ ಮೊರೆ ಹೋಗ್ತಾರೆ. ಆದರೆ ನಾವು ಯಾವಾಗಲೂ ನಮ್ಮ ದೇಹದ ಸಾಮರ್ಥ್ಯವನ್ನು ಪರಿಗಣಿಸಿಕೊಳ್ಬೇಕಾಗ್ತದೆ. ಆಯುರ್ವೇದದಲ್ಲಿ ಹೇಳುವಾಗ ವ್ಯಾಯಾಮವನ್ನು ಅರ್ಧಶಕ್ತಿ ರೀತಿಯಲ್ಲಿ ಅಭ್ಯಾಸ ಮಾಡಬೇಕು ಅಂತ ಹೇಳ್ತಾರೆ. ಯಾಕಂದ್ರೆ ಪ್ರತಿ ಪುರುಷನ ಶಕ್ತಿ ಸಾಮರ್ಥ್ಯವೂ ಬೇರೆ ಬೇರೆ ಆಗಿರ್ತದೆ. ನಮ್ಮ ಶಕ್ತಿ ಮೀರಿ ನಾವು ಯಾವುದೇ ಕೆಲಸ ಮಾಡ್ಲಿಕ್ಕೆ ಹೊರಟ್ರೆ, ಅಂದ್ರೆ ವರ್ಕೌಟ್ಸ್ ಇರ್ಬೋದು, ಇದನ್ನೆಲ್ಲ ಮಾಡೋದ್ರಿಂದ ನಮ್ಮ ಹೃದಯದ ಮೇಲೆ ಅಧಿಕ ಒತ್ತಡ ಬರ್ತದೆ. ಹೃದಯ ಮಾತ್ರ ಅಲ್ಲ, ದೇಹದ ಇನ್ನಿತರ ಅಂಗಾಂಗಗಳ ಮೇಲೆ ಕೂಡ ಒತ್ತಡ ತುಂಬಾ ಅಧಿಕವಾಗಿರ್ತದೆ. ಇಂಥ ಕೆಲಸ ಮಾಡೋದ್ರಿಂದ ಇದರಿಂದ ವ್ಯತಿರಿಕ್ತ ಪರಿಣಾಮವೇ ಹೆಚ್ಚಾಗೋದು ಬಿಟ್ರೆ ತೂಕದ ಇಳಿಕೆ ಸಾಧ್ಯ ಇರೋದಿಲ್ಲ. ಹಾಗಾಗಿ ನಮ್ಮ ದೇಹದ ಸಾಮರ್ಥ್ಯವನ್ನ ಮನಸ್ಸಲ್ಲಿ ಇಟ್ಟುಕೊಂಡು ಏರೋಬಿಕ್ ಎಕ್ಸಸೈಸಸ್ ಅಂತ ನಾವು ಹೇಳ್ತೇವೆ. ಅಂದ್ರೆ ಹೆಚ್ಚು ಹೆಚ್ಚು ಆಮ್ಲಜನಕವನ್ನ ನಿಮ್ಮ ದೇಹಕ್ಕೆ ಪೂರೈಸಿಕೊಂಡು ಆ ಮೂಲಕ ಮಾಂಸಖಂಡಗಳಿಗೆ ಬೇಕಾದ ಶಕ್ತಿ ಪೂರೈಕೆಯನ್ನ ಮಾಡಿ ಆ ಮೂಲಕ ಮಾಡುವಂತಹ ವ್ಯಾಯಾಮಗಳು. ಫಾರ್ ಎಕ್ಸಾಂಪಲ್ ಈಜುವುದಿರ್ಬೋದು, ಮತ್ತೆ ಫಾಸ್ಟ್ ಏನು ವಾಕಿಂಗ್, ವೇಗದ ನಡಿಗೆ ಅಂತ ಹೇಳ್ತೀರಿ, ಜಾಗಿಂಗ್, ಇವುಗಳನ್ನೆಲ್ಲ ಮಾಡೋದ್ರಿಂದ ನಮ್ಮ ಉಸಿರಾಟದ ಗತಿ ಹಾಗೂ ಹೃದಯದ ಗತಿಯನ್ನ ನಾವು ಒಂದು ನಿಯಂತ್ರಣದಲ್ಲಿ ಇಟ್ಕೊಳ್ತೇವೆ. ಇದು ಸ್ವಲ್ಪ ಹೆಚ್ಚಾಗ್ತದೆ ಈ ವ್ಯಾಯಾಮಗಳನ್ನು ಮಾಡುವಾಗ. ಆದರೆ ನಾವು ಶೀಘ್ರವಾಗಿ ಮತ್ತು ತುಂಬಾ ಆಳವಾಗಿ ಉಸಿರಾಡ್ತೇವೆ. ಆ ಸಂದರ್ಭದಲ್ಲಿ ಆಮ್ಲಜನಕದ ಪೂರೈಕೆ ಕೂಡ ಬಹಳ ಸಮರ್ಪಕವಾಗಿ ಆಗೋದ್ರಿಂದ ಇದನ್ನೆಲ್ಲ ಏರೋಬಿಕ್ ಎಕ್ಸಸೈಸಸ್ ಅಂತ ನಾವು ಹೇಳ್ತೇವೆ. ಈ ಎಕ್ಸಸೈಸಸ್ಗಳನ್ನು ಮಾಡೋದ್ರಿಂದ ದೇಹದ ಕೊಬ್ಬು ಕೂಡ ಕರಗೋದ್ರ ಜೊತೆಗೆ ದೈಹಿಕ ಸಾಮರ್ಥ್ಯ ಕೂಡ ತುಂಬಾ ಹೆಚ್ಚಾಗ್ತದೆ.
ಓಕೆ, ಇದೆಲ್ಲವೂ ಕೂಡ ಡಯಟ್ನಿಂದ ಅಂದ್ರೆ
ಇದು ಎಕ್ಸಸೈಸಿಗೆ ಸಂಬಂಧಪಟ್ಟ ಹಾಗೆ. ಇನ್ನು ಡಯಟಿಂಗ್ ಅಂತ ಹೇಳಿದ ಹಾಗೆ ಕೆಲವರು ಈಗ ಬಹಳ ಪ್ರಚಲಿತದಲ್ಲಿರುವಂತಹ ಹಲವಾರು ಡಯಟಿಂಗ್ ಟೆಕ್ನಿಕ್ಸ್ ಇರ್ಬೋದು, ಕೀಟೋ ಡಯಟ್, ಇಂಟರ್ಮಿಟೆಂಟ್ ಫಾಸ್ಟಿಂಗ್, ಈ ಥರ ಸುಮಾರು ವಿಧದ ಡಯಟಿಂಗ್ ಪ್ರಕಾರಗಳು ನಮ್ಮಲ್ಲಿ ಚಾಲ್ತಿಯಲ್ಲಿದ್ದಾವೆ. ಆದರೆ ಈಗಿನ ಜನತೆ ತಮ್ಮಷ್ಟಕ್ಕೆ ತಾವು ಬಹುಶಃ ಬ್ರೌಸ್ ಮಾಡೋದ್ರ ಮೂಲಕ, ಇಂಟರ್ನೆಟ್ಟಲ್ಲಿ ನೋಡೋದ್ರ ಮೂಲಕ ತಮ್ಮಷ್ಟಕ್ಕೆ ತಾವೇ ಕೆಲವೊಂದನ್ನು ಅಳವಡಿಸಿಕೊಳ್ತಾರೆ. ಆ್ಯಕ್ಚುಲಿ ಇಂಥ ಎಲ್ಲ ವಿಧಾನಗಳನ್ನು ಪಾಲನೆ ಮಾಡುವುದು ಇಂಪಾರ್ಟೆಂಟ್. ಆದರೆ ಇವೆಲ್ಲದಕ್ಕೂ ಕೂಡ ನುರಿತ ವೈದ್ಯರ ಸಲಹೆ ಮಾರ್ಗದರ್ಶನ ಕೂಡ ಅಷ್ಟೇ ಅಗತ್ಯ ಇರ್ತದೆ. ನಮ್ಮ ಬಾಡಿ ಟೈಪ್ ಯಾವ ಥರದ್ದು, ನಮಗೆ ಯಾವ ತರಹದ ಆಹಾರ ಪದ್ಧತಿಗಳ ಅಭ್ಯಾಸ ಇದೆ, ಅದಕ್ಕೆ ತಕ್ಕ ಹಾಗೆ ಏನು ಮಾರ್ಪಾಡು ನಾವು ಮಾಡಬೇಕಾಗ್ತದೆ. ಅದಕ್ಕೆ ನಾವು ಸೂಕ್ತ ಮಾರ್ಗದರ್ಶನ ತೆಗೆದುಕೊಳ್ಳದೆ ಈ ಥರದ ಡಯಟಿಂಗ್ ಮಾಡಬಾರ್ದು. ಯಾಕಂದ್ರೆ ಈ ಒಂದಷ್ಟು ಕೆಲವೊಂದು ಡಯಟಿಂಗ್ ಪ್ಯಾಟರ್ನ್ ಅಲ್ಲಿ ಕೆಲವೊಂದಷ್ಟು ಪೋಷಕಾಂಶಗಳನ್ನ ಡೈರೆಕ್ಟ್ ಆಗಿ ಕಟ್ ಡೌನ್ ಮಾಡಲಾಗ್ತದೆ. ನಮ್ಮ ದೇಹದ ಪರಿಸ್ಥಿತಿಯ ಬಗ್ಗೆ ಅರಿವು ಇರದೆ ಸಡನ್ ಆಗಿ ನಾವು ಆ ಪೋಷಕಾಂಶಗಳನ್ನ ನಮ್ಮ ದೇಹದಿಂದ ಕಟ್ ಡೌನ್ ಮಾಡಿತು ಅಂತೇಳಿ ಆದರೆ ಅದರಿಂದ ದೇಹಕ್ಕೆ ಬಹಳ ಸೈಡ್ ಎಫೆಕ್ಟ್ ಆಗ್ತದೆ. ಫಾರ್ ಎಕ್ಸಾಂಪಲ್, ಕೆಲವೊಂದು ಆಹಾರ ಈ ಡಯಟಿಂಗ್ ಪದ್ಧತಿಯಲ್ಲಿ ಕಾರ್ಬೋಹೈಡ್ರೇಟನ್ನು ಕಂಪ್ಲೀಟ್ ಆಗಿ ನಿಷೇಧ ಮಾಡ್ತಾರೆ. ಪ್ರೋಟೀನ್ ಮತ್ತು ಫ್ಯಾಟ್ನ ಮಾತ್ರ ಕೊಟ್ಟು ಅದನ್ನು ಡೈರೆಕ್ಟ್ ಆಗಿ ಬರ್ನ್ ಮಾಡುವಂತಹ ಪ್ರಕ್ರಿಯೆಗೆ ಕೆಲವೊಂದು ಒತ್ತು ಕೊಡ್ತಾರೆ. ಆದರೆ ಇದರಿಂದ ಏನಾಗ್ತದೆ, ಸಡನ್ ಆಗಿ ನಮ್ಮ ದೇಹಕ್ಕೆ ಗ್ಲೂಕೋಸ್, ಮುಖ್ಯವಾಗಿ ದೇಹಕ್ಕೆ ಬೇಕಾದಂಥದ್ದು ಅಥವಾ ನಿಮ್ಮ ಬ್ರೈನ್ ಸೆಲ್ಸ್ ಅನ್ನು ಆಕ್ಟಿವ್ ಆಗಿ ಇಡುವಂಥದ್ದು ಮುಖ್ಯವಾಗಿ ಗ್ಲೂಕೋಸ್ ಅಂಶಗಳು, ಇವೆಲ್ಲ ಸಡನ್ ಆಗಿ ದೇಹಕ್ಕೆ ಪೂರೈಕೆ ಕಡಿಮೆ ಆಯಿತು ಅಂತ ಹೇಳಿ ಆದರೆ ಅದರಿಂದ ನಿಮಗೆ ಹಲವಾರು ತೊಂದರೆಗಳು ಕಾಣಿಸಿಕೊಳ್ಬಹುದು. ಹಾಗಾಗಿ ಯಾವುದೇ ರೀತಿಯ ಡಯಟಿಂಗ್ ಇರ್ಬೋದು, ಫಾಸ್ಟಿಂಗ್ ಇರ್ಬೋದು, ಇದನ್ನ ಸಲಹೆ ಮಾರ್ಗದರ್ಶನದ ವಿನಃ ನಮ್ಮಷ್ಟಕ್ಕೆ ನಾವು ಅಳವಡಿಸಿಕೊಳ್ಳೋದು ಅಷ್ಟು ಒಳ್ಳೆಯದಲ್ಲ. ಅದು ಬಿಟ್ಟರೆ ಈಗ ಸಾಂಪ್ರದಾಯಿಕವಾಗಿ ನಮ್ಮಲ್ಲಿ ನಡೆದುಕೊಂಡು ಬಂದಿರುವಂತಹ ಉಪವಾಸಗಳು, ನಿಯಮಗಳು, ವ್ರತಗಳು, ಇದರಲ್ಲಿ ನಾವು ಮಾಡುವಂತಹ ನಿಯಮಿತವಾದ ಆಹಾರ ಸೇವನೆ, ಸಾತ್ವಿಕ ಆಹಾರ ಸೇವನೆ, ಇವೆಲ್ಲವುದರಿಂದ ಕೂಡ ಸರಿಯಾದ ಪ್ರಮಾಣದ ತೂಕವನ್ನು ಕಾಯ್ದುಕೊಳ್ಳಿಕ್ಕೆ ಸಾಧ್ಯ ಇದೆ.
ಸಾಧ್ಯ ಆಗುತ್ತೆ. ಡಾಕ್ಟರ್, ಈಗ ಬೊಜ್ಜುತನದ ಬಗ್ಗೆ ಮಾತಾಡ್ತಿದ್ವಿ, ಇನ್ನಷ್ಟು ಮಾತಾಡೋಣ. ಒಂದು ಬ್ರೇಕ್ ಅಂತ ತಗೊಂಡು ಮತ್ತೆ ಕಂಟಿನ್ಯೂ ಮಾಡೋಣ. SDM Ayurveda Amrita Sanjeevini ಕಾರ್ಯಕ್ರಮದಲ್ಲಿ ಒಂದು ಪುಟ್ಟ ವಿರಾಮ. ವಿರಾಮದ ಬಳಿಕ SDM Ayurveda Amrita Sanjeevini ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಡಾಕ್ಟರ್, ಈಗ ನಾವು ಬ್ರೇಕ್ಗಿಂತ ಮೊದಲು ಆ ಬೊಜ್ಜುತನಕ್ಕೆ ಕಾರಣ ಏನು, ಯಾವುದರಿಂದ ಬರುತ್ತೆ, ಆಹಾರ ಶೈಲಿಯ ಬಗ್ಗೆ ತಿಳ್ಕೊಂಡ್ವಿ. ಈಗ ಯೋಗಾಭ್ಯಾಸದಿಂದ ಆಗ ತೂಕವನ್ನು ಕಡಿಮೆ ಮಾಡಲು ಸಾಧ್ಯನಾ ಅಂತ?
ಈಗ ಮುಖ್ಯವಾಗಿ ಯೋಗದ ಕಡೆಗೆ ಜನರು ಮುಖ ಮಾಡ್ತಾ ಇದ್ದಾರೆ. ಮೋದಿಜಿಯವರ ಇನಿಷಿಯೇಷನ್ ನಂತರ, ಯೋಗ ದಿನಾಚರಣೆಯ ಮಹತ್ವದ ನಂತರ ನಮ್ಮೆಲ್ಲರಲ್ಲೂ ಯೋಗದ ಅರಿವು ಹೆಚ್ಚಳ ಆಗ್ತಾ ಇದೆ. ಬಹಳ ಒಳ್ಳೆಯ ವಿಚಾರ. ಯಾಕಂದರೆ ಯೋಗ ಅಂತ ಹೇಳಿದ ತಕ್ಷಣ ಕೇವಲ ಶರೀರ ಮಾತ್ರವಲ್ಲ, ಮನಸ್ಸಿಗೆ ಸಂಬಂಧಪಟ್ಟ ವಿಚಾರವನ್ನು ಕೂಡ ನಾವಿಲ್ಲಿ ಡೀಲ್ ಮಾಡ್ತೇವೆ. ಯಾಕಂತ ಹೇಳಿದರೆ ಆಗಲೇ ಹೇಳಿದಾಗೆ ಕೆಲವೊಂದಷ್ಟು ಕಾರಣಗಳು, ಮಾನಸಿಕ ಸಮಸ್ಯೆಗಳಿರ್ಬೋದು, ಈಗಿನ ಸ್ಟ್ರೆಸ್ಫುಲ್ ಲೈಫ್ ಸಿಚುವೇಶನ್ಸ್ ಇರ್ಬೋದು. ಈ ಸ್ಟ್ರೆಸ್ಸಿಂದಾಗಿ ದೇಹದ ಮೇಲೆ ಹಲವಾರು ವ್ಯತಿರಿಕ್ತ ಪರಿಣಾಮ ಉಂಟಾಗ್ತದೆ. ಸ್ಟ್ರೆಸ್ ಹೆಚ್ಚಾದ ಹಾಗೆ ಕಾರ್ಟಿಸೋಲ್ ಅನ್ನುವ ಹಾರ್ಮೋನ್ ನಮ್ಮ ದೇಹದಲ್ಲಿ ಹೆಚ್ಚಾಗ್ತದೆ. ಇದರಿಂದಾಗಿ ಕೆಲವೊಂದಷ್ಟು ಫುಡ್ ಕ್ರೇವಿಂಗ್ಸ್ ಅಂದರೆ ಹಂಗರ್ ಸೆಂಟರ್ಸನ್ನು ಇದು ಪ್ರಚೋದಿಸ್ತದೆ. ಇದರಿಂದಾಗಿ ಓವರ್ ಈಟಿಂಗ್ ಅಥವಾ ಹೆಚ್ಚು ಹೆಚ್ಚು ಸ್ವೀಟ್ ಫುಡ್ ಬೇಕು ಅಥವಾ ಹೆಚ್ಚು ಕೊಬ್ಬಿನಾಂಶ ಫುಡ್ ಬೇಕು ಅಂತ ನಮ್ಮಲ್ಲಿ ಒಂದು ತುಡಿತ ಸ್ಟಾರ್ಟ್ ಆಗ್ತದೆ. ಇದರಿಂದಾಗಿ ಕೂಡ ಕೆಲವೊಂದಷ್ಟು ನಾವು ತಪ್ಪಾಗಿ ಪಾಲಿಸ್ತಾ ಇರುವಂತಹ ಆಹಾರ ಕ್ರಮಕ್ಕೆ ಇದು ಒಂದು ಕಾರಣ, ನಮ್ಮ ಈಗಿನ ಸ್ಟ್ರೆಸ್ಫುಲ್ ಲೈಫ್. ಹಾಗಾಗಿ ನಿಯಮಿತವಾದ ಯೋಗ ಅಭ್ಯಾಸ, ಇದರಲ್ಲಿ ಯೋಗ ಆಸನಗಳಿರಬಹುದು, ಪ್ರಾಣಾಯಾಮ ಇರ್ಬೋದು, ಧ್ಯಾನ ಇರ್ಬೋದು, ಅಥವಾ ಕೆಲವೊಂದಷ್ಟು ಪರಿಸ್ಥಿತಿಗಳಲ್ಲಿ ಯೋಗಾಸನ ಮಾಡಲಿಕ್ಕೆ ಸಾಧ್ಯ ಆಗದೆ ಹೋದರೂ ಲೂಸನಿಂಗ್ ಎಕ್ಸಸೈಸಸ್ ಅಂತ ನಾವೇನು ಹೇಳಿಕೊಡ್ತೇವೆ, ಶಿಥಿಲೀಕರಣ ವ್ಯಾಯಾಮಗಳು, ಇದು ದೇಹವನ್ನು ಹಗುರಗೊಳಿಸಿ ಮನಸ್ಸನ್ನು ಒಂದು ರೀತಿಯಾಗಿ ರಿಲ್ಯಾಕ್ಸ್ ಮಾಡ್ತದೆ. ಇದರಿಂದಾಗಿ ಸ್ಟ್ರೆಸ್ ಲೆವೆಲ್ ಕಡಿಮೆ ಆಗ್ತದೆ, ನಮ್ಮ ದೇಹದ ಮೂಡ್ ಎನ್ಹ್ಯಾನ್ಸರ್ ಅಂತ ಹೇಳ್ತೇವೆ, ಇದು ಕೂಡ ಹೆಚ್ಚಾಗ್ತದೆ. ಹಾಗೂ ಈ ನಿಯಮಿತವಾಗಿ ನಾವು ಯೋಗ ಆಸನಗಳ ಅಭ್ಯಾಸ ಮಾಡೋದ್ರಿಂದ ಕೂಡ ಶರೀರದ ಭಂಗಿಯಲ್ಲಿ ಸಮರ್ಪಕತೆ ಹಾಗೂ ದೇಹದ ಕರ್ಮ ಸಾಮರ್ಥ್ಯದ ಹೆಚ್ಚಳ ಹಾಗೂ ಅಧಿಕವಾಗಿ ಇರುವಂತಹ ಬೊಜ್ಜಿನ ಕರಗುವಿಕೆ ಇದೆಲ್ಲವೂ ಸಾಧ್ಯ ಆಗ್ತದೆ. ಯಾಕಂತ ಹೇಳಿದರೆ ನೀವು ನೋಡಿರಬಹುದು, ಸರಿಯಾದ ಕ್ರಮದಲ್ಲಿ ಯೋಗ ಅಭ್ಯಾಸ ಮಾಡ್ತಾ ಇರುವಂತಹ ದೇಹದ ಒಂದು ರಚನೆಯು ಹಾಗೂ ಈ ಬೊಜ್ಜುತನದಿಂದ ಕೂಡಿರುವಂತಹ ದೇಹದ ರಚನೆಯು ಬಹಳ ವ್ಯತ್ಯಾಸ ಇರ್ತದೆ. ಹಾಗಾಗಿ ಯೋಗಾಭ್ಯಾಸಕ್ಕೆ ಬಹಳವಾದ ಒತ್ತು ನಾವಿಲ್ಲಿ ಕೊಡುವಂಥದ್ದು. ಇದರಲ್ಲಿ ಶರೀರ ಹಾಗೂ ಮನಸ್ಸು ಎರಡರ ಸ್ಥಿತಿಯನ್ನು ಕೂಡ ಗಮನಿಸಿ ಆ ರೀತಿಯಾಗಿ ಈ ಚಿಕಿತ್ಸೆಯನ್ನ ಹೇಳಲಾಗ್ತದೆ.
ಅಂದ್ರೆ ಈಗ ಯೋಗ ಮಾಡೋದ್ರಿಂದ ತೂಕವನ್ನು ಕಡಿಮೆ ಮಾಡ್ಲಿಕ್ಕೆ ಸಾಧ್ಯ ಅಂದ್ರೆ, ಆದ್ರೆ ನುರಿತ ಇದ್ರ ಅವರ ಸಲಹೆಯನ್ನು ತಗೊಳ್ಬೇಕು ಅಂತ.
ಸಾಧ್ಯ ಆಗ್ತದೆ. ಹೌದು, ಮಾರ್ಗದರ್ಶನ ತುಂಬಾ ಮುಖ್ಯ.
ಅದೇ ರೀತಿ ಈಗ ಸರಿಯಾದ ತೂಕ ಕಾಯ್ದುಕೊಳ್ಳಿಕ್ಕೆ ಆಹಾರ ಮತ್ತು ಜೀವನ ಶೈಲಿ ಮುಖ್ಯ ಆಗ್ತದೆ ಅಂತ ನೀವು ಆಲ್ರೆಡಿ ಹೇಳಿ ಆಗಿದೆ. ಆದ್ರೆ ಯಾವ ರೀತಿಯಾದಂತ ಆಹಾರನ ತಕೊಂಡ್ರೆ ತೂಕನ ನಾವು ಇದ್ ಮಾಡ್ಬೋದು ಅನ್ನುವಂತ, ಕಡಿಮೆ ಮಾಡ್ಬೋದು ಅನ್ನೋದು?
ಹೌದು, ಮುಖ್ಯವಾಗಿ ನಮ್ಮಲ್ಲಿ ಕೆಲವೊಂದಷ್ಟು ವಿಚಾರಗಳು ಬಹಳ ತಪ್ಪಾಗಿ ನಾವು ಅರ್ಥೈಸಿಕೊಂಡಿದ್ದೇವೆ. ಅಂದರೆ ದಿನದ 3 ಹೊತ್ತು ತಿನ್ನಬೇಕು, ತಿನ್ನೋದಕ್ಕೋಸ್ಕರ ಬದುಕಬೇಕಾ ಅನ್ನೋದು ಒಂದು ಪ್ರಶ್ನೆ. ಆದರೆ ಹಾಗಲ್ಲ, ಇದು ಹಸಿವಾದಾಗ ಅಷ್ಟೇ ತಿನ್ನಬೇಕು. ನಮ್ಮ ದೇಹದ ಮಾತನ್ನು ನಾವು ಕೇಳಬೇಕಾಗ್ತದೆ. ಈಗಿನ ಧಾವಂತದ ಬದುಕಲ್ಲಿ ಟೈಮ್ ಸಿಕ್ಕಾಗ ಸಿಕ್ಕಷ್ಟೇ ತಿಂದು ಓಡ್ತೇವೆ, ಇದು ಸರಿಯಲ್ಲ. ಹಾಗೂ 2 ಆಹಾರದ ಮಧ್ಯದಲ್ಲಿ ಸ್ನ್ಯಾಕ್ ಟೈಮ್ ಅಂತ ನಾವು ಕರಿತೇವೆ, ಮಧ್ಯಂತರದಲ್ಲಿ ತಿನ್ನುವಂಥದ್ದು, ಇದು ಯಾವುದೂ ಕೂಡ ದೇಹಕ್ಕೆ ಒಳ್ಳೆಯ ಪರಿಣಾಮವನ್ನು ಕೊಡೋದಿಲ್ಲ. ಸರಿಯಾದ ಸಮಯದಲ್ಲಿ ತಿನ್ನುವಂಥದ್ದು, ಸರಿಯಾದ ಕ್ರಮದಲ್ಲಿ ತಿನ್ನುವಂಥದ್ದು ಬಹಳ ಮುಖ್ಯ. ಆಗಲೇ ಹೇಳಿದ ಹಾಗೆ ಉಷ್ಣ, ಲಘು ಹಾಗೂ ಸ್ವಲ್ಪ ದೇಹಕ್ಕೆ ಚಟುವಟಿಕೆಗಳನ್ನು ಜಾಸ್ತಿ ಮಾಡುವಂತಹ ಪದಾರ್ಥಗಳನ್ನು ನಾವು ಹೆಚ್ಚಾಗಿ ಸೇವನೆ ಮಾಡಬೇಕಾಗ್ತದೆ. ಹಾಗೂ ಇದು ಸಂಪೂರ್ಣವಾಗಿ ಪಚನೆಗೊಂಡ ನಂತರವೇ ನಾವು ಮುಂದಿನ ಆಹಾರ ಕಾಲಕ್ಕೆ ನಾವು ಒಳಗಾಗಬೇಕು. ಹಾಗಾಗಿ ನಾವು 2 ಆಹಾರ ಸಮಯದ ನಡುವೆ ಸರಿಯಾದ ರೀತಿಯ ಬ್ರೇಕ್, ಅಂತರವನ್ನು ಕಾಯ್ದುಕೊಳ್ಬೇಕಾಗ್ತದೆ. ಮಧ್ಯ ಮಧ್ಯದಲ್ಲಿ ತಿನ್ನೋದ್ರಿಂದ ಏನಾಗ್ತದೆ, ಮೊದಲೇ ತಿಂದಂಥ ಆಹಾರ ಸರಿಯಾದ ರೀತಿಯಲ್ಲಿ ಪಚನೆ ಆಗಿರೋದಿಲ್ಲ. ಆದ್ದರಿಂದ ನಮ್ಮ ಜಾಠರಾಗ್ನಿ ಅಂತ ಕರಿತೇವೆ, ನಮ್ಮ ಆಹಾರವನ್ನು ಪಚನೆ ಮಾಡಿಕೊಳ್ಳಲು ಬೇಕಾದಂತಹ ಒಂದು ಶಕ್ತಿ, ಇದರ ಒಂದು ಅಂಶವನ್ನು ಮನಸ್ಸಲ್ಲಿ ಇಟ್ಟುಕೊಂಡು ಅದಕ್ಕೆ ತೊಂದರೆ ಆಗದೇ ಇರುವ ರೀತಿಯಲ್ಲಿ ನಾವು ಅಭ್ಯಾಸ ಮಾಡ್ಕೊಳ್ಬೇಕು. ಮತ್ತು ಉತ್ತಮ ರೀತಿಯ ಜೀವನ ಶೈಲಿ, ಆಗಲೇ ಹೇಳಿದ ಹಾಗೆ ನಿಯಮಿತ ವ್ಯಾಯಾಮದ ಅಭ್ಯಾಸ, ಸರಿಯಾದ ಸಮಯಕ್ಕೆ ನಿದ್ರೆ ಮಾಡುವಂಥದ್ದು, ಹಾಗೂ ಬೇರೆ ಯಾವುದೇ ರೀತಿಯ ಸ್ಟ್ರೆಸ್ಫುಲ್ ವಾತಾವರಣದಿಂದ ನಮ್ಮನ್ನು ನಾವು ಕಾಪಾಡಿಕೊಳ್ಳುವಂಥದ್ದು, ಇವೆಲ್ಲವೂ ಕೂಡ ಉತ್ತಮ ರೀತಿಯ ತೂಕವನ್ನು ಕಾಯ್ದುಕೊಳ್ಳುವಲ್ಲಿ ಸಹಕಾರಿಯಾಗಿರ್ತದೆ.
ಓಕೆ, ಅದೇ ರೀತಿ ಈಗ ನಿಮ್ಮಲ್ಲಿ ಅಂದ್ರೆ SDM Ayurveda ಆಸ್ಪತ್ರೆಯಲ್ಲಿ ಬೊಜ್ಜುತನ ತೊಂದರೆಗೆ ನಿವಾರಿಸುವಂತ ಯಾವುದಾದ್ರೂ ಚಿಕಿತ್ಸೆಗಳು ಲಭ್ಯ ಇದೆಯಾ ಅಂತ?
ಖಂಡಿತವಾಗಿಯೂ ಲಭ್ಯವಿರ್ತವೆ. ನಾವೀಗ ಒಬೆಸಿಟಿ ಕ್ಯಾಂಪ್ಸ್ ಅಂತ ಮಾಡ್ತೇವೆ. ಅಂದರೆ ಎಕ್ಸ್ಕ್ಲೂಸಿವ್ ಆಗಿ ಒಬೆಸಿಟಿ ಕಂಡೀಷನ್ಸನ್ನೇ ತಗೊಂಡು ಅವರಿಗೆ ಕೊಡುವಂತಹ ಚಿಕಿತ್ಸೆಗಳು. ಅದರಲ್ಲಿ ಉದ್ವರ್ತನ ಅನ್ನುವ ಚಿಕಿತ್ಸೆ ಇರಬಹುದು, ಅಥವಾ ವಿರೇಚನ ಇರಬಹುದು, ಅಥವಾ ಎಕ್ಸ್ಕ್ಲೂಸಿವ್ ಆಗಿ ಅವರಿಗೆ ನಾವು ಡೈನಮಿಕ್ ಯೋಗ ಟೆಕ್ನಿಕ್ಸನ್ನು ಹೇಳಿಕೊಡ್ತೇವೆ. ಅದರ ಜೊತೆಗೆ ಪಥ್ಯ ಆಹಾರದ ಒಂದು ಅಡ್ವೈಸ್. ಇದನ್ನು ಆಸ್ಪತ್ರೆಗೆ ದಾಖಲಾಗಿ ಕೂಡ ಒಂದು ವಾರದ ಕಾಲ, 10 ದಿವಸಗಳ ಕಾಲ ಮಾಡೋದ್ರಿಂದ ಸಡನ್ ಆಗಿ ವೆಯ್ಟ್ ಇಳಿಕೆ ಆಗುವುದಿಲ್ಲ. ಬಟ್ ಕ್ರಮವಾಗಿ ಈ ಎಲ್ಲ ಅಭ್ಯಾಸಗಳನ್ನು ಮಾಡುವುದರಿಂದ ಅವರಿಗೆ ಸರಿಯಾದ ಕ್ರಮದಲ್ಲಿ ತೂಕದ ಇಳಿಕೆಯನ್ನು ಮಾಡಿಸ್ತೇವೆ. ಅದರ ಜೊತೆಗೆ ಅವರಿಗೆ ಸೂಟೇಬಲ್ ಆಗಿರುವಂತಹ ಡಯಟ್ ಚಾರ್ಟ್, ಯೋಗ ಚಾರ್ಟ್ ಇವುಗಳನ್ನೆಲ್ಲ ಅವರ ಜೊತೆಗೆ ಕೊಟ್ಟು ಕಳಿಸಬಹುದು. ಹಾಗೂ ಅವರಿಗೆ ಬೇಕಾದಂತಹ ಮೈಂಡ್ಫುಲ್ನೆಸ್ ಅಂದರೆ ಇದಕ್ಕೆ ಕೌನ್ಸಿಲಿಂಗ್, ಆಪ್ತ ಸಮಾಲೋಚನೆ ಇರಬಹುದು, ಧ್ಯಾನ ಟೆಕ್ನಿಕ್ಸ್ ಇರ್ಬೋದು, ಅವೆಲ್ಲವನ್ನು ಹೇಳಿಕೊಡೋದ್ರಿಂದ ಈ it is a holistic approach. ಇದನ್ನು ಕಂಪ್ಲೀಟ್ ಆಗಿ ನಾವೊಂದು ಅವರಿಗೆ ಚಿಕಿತ್ಸೆಯನ್ನು ಕೊಡಲಿಕ್ಕೆ ಸಾಧ್ಯ ಆಗ್ತದೆ.
ಅಂದ್ರೆ ಈಗಿನ ಜನರೇಷನ್ ಅಲ್ಲಿ ತುಂಬಾ ಜನರಿಗೆ ಬೊಜ್ಜುತನ ಅನ್ನುವಂಥದ್ದು ಒಂದು ತುಂಬಾ ಟೆನ್ಷನ್ಗಳ ಆಗಿಬಿಟ್ಟಿದೆ.
ಸ್ಟಿಗ್ಮಾ, ಹೌದು,
ಸ್ವಲ್ಪ ದಪ್ಪ ಆದ್ರೂ ಕೂಡ ನಂಗೆ ತೊಂದರೆ ಆಗುವಂತ, ದೇಹ ಸೌಂದರ್ಯಕ್ಕೆ ಜಾಸ್ತಿ ಇಂಪಾರ್ಟೆಂಟ್ ಕೊಟ್ಟಾಗ ಬೊಜ್ಜುತನ ಬಂದಾಗ ತುಂಬಾ ಟೆನ್ಷನ್ ಆಗಿ ಕೂತ್ಕೊಳ್ಳುವಂಥದ್ದು.
ಇಂಪಾರ್ಟೆನ್ಸ್ ಕೊಡ್ತಾರೆ. ಹೌದು,
ಅಂಥವರಿಗೂ ಕೂಡ ಒಂದು ಉತ್ತಮ ಸಲಹೆಯನ್ನ ನೀಡಿರುವಂಥದ್ದು. ಅಂದ್ರೆ ಅದಕ್ಕೂ ಕೂಡ ಚಿಕಿತ್ಸೆ ಇದೆ ಅಥವಾ ಸರಿಯಾದ ಆಹಾರ ಕ್ರಮದಿಂದ ಅದೆಲ್ಲವನ್ನು ಕೂಡ ನಿವಾರಣೆ ಮಾಡ್ಬೋದು ಅಂತ ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
thank you.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು SDM Ayurveda Amrita Sanjeevini ಕಾರ್ಯಕ್ರಮದಲ್ಲಿ ಬೊಜ್ಜುತನ ನಿವಾರಣೆಗೆ ಆಯುರ್ವೇದ ಪರಿಹಾರ ಎಂಬ ವಿಷಯದ ಬಗ್ಗೆ ಮಾಹಿತಿನ ತಿಳ್ಕೊಂಡ್ವಿ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ವೈದ್ಯರೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ V4news.